Hello everyone, welcome back to my channel. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವೇನು ನೋಡ್ತೀವಿ ಅಂತ ಹೇಳಿದ್ರೆ, ನಿಮ್ಮ ಇಂಗ್ಲೀಷ್ ಲೆವೆಲನ್ನು ಸ್ವಲ್ಪ ಸ್ಟ್ಯಾಂಡರ್ಡ್ ಮಾಡಬೇಕು ಅಂದರೆ ಬೇಸಿಕ್ ಲೆವೆಲ್ ಇಂಗ್ಲೀಷ್ ಅಲ್ಲ, ಇದು ಅಡ್ವಾನ್ಸ್ ಲೆವೆಲ್ ಇಂಗ್ಲೀಷ್. ಅಂದರೆ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ಸ್ವಲ್ಪ ಹೈ ಲೆವೆಲ್ ಇಂಗ್ಲೀಷ್ ಮಾತಾಡಬೇಕು ಅಂದರೆ ನಾವೇನೇನು ಮಾಡಬೇಕು? ಬೇಸಿಕ್ಲಿ ನೀವು ವೊಕ್ಯಾಬ್ಲರಿ ಬಳಸಬೇಕು. ಯಾವ್ಯಾವ ಥರದ ವೊಕ್ಯಾಬ್ಲರಿ ಬಳಸಬೇಕು, that is very important. So ಹಂತ ಹಂತವಾಗಿ ನಾವು ವೊಕ್ಯಾಬ್ಲರೀಸನ್ನು ಇಂಪ್ರೂವ್ ಮಾಡ್ಕೋತಾ ಹೋದರೆ ನಿಮ್ಮ ಇಂಗ್ಲೀಷು ಸೂಪರ್ ಆಗಿರುತ್ತೆ. ಓಕೆ, ಸೊ ಈ ವಿಡಿಯೋದಲ್ಲಿ ನಾವು ಒಂದು ಟಾಪಿಕ್ ತೊಗೊಂಡು ಅದರಲ್ಲಿ ಬರುವಂತಹ ಎಕ್ಸ್ಪ್ರೆಷನ್ಸ್, ಬೇಸಿಕ್ಲಿ ಎಕ್ಸ್ಪ್ರೆಷನ್ಸ್ ಅಂತ ಹೇಳ್ತೀವಿ ನಾವು, ಎಕ್ಸ್ಪ್ರೆಷನ್ಸ್ ಒಂದೊಂದೇ ಕಲಿತಾ ಹೋಗೋಣ. Okay, right. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆ್ಯಂಡ್ ವಿಡಿಯೋ ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ ಸುಮಾರು ವಿಷಯಗಳಿದ್ದಾವೆ, ಕೊನೆ ತನಕ ನೋಡಲೇಬೇಕು ನೀವು. ಹಾಗೆ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಅಫ್ಕೋರ್ಸ್ ಲೈಕ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. Right, so without any further ado, let's dive into the video. ಈಗ ನಮ್ಮ ಇಂಗ್ಲೀಷ್ ಲೆವೆಲನ್ನು ಇಂಪ್ರೂವ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ನಾವು? ನಾನು ಹೇಳಿದಾಗೆ ವೊಕ್ಯಾಬ್ಲರೀಸ್. ವೊಕ್ಯಾಬ್ಲರೀಸ್ ಅಂದರೆ ಎಕ್ಸ್ಪ್ರೆಷನ್ಸ್. ಎಕ್ಸ್ಪ್ರೆಷನ್ಸ್ ಅಂದರೆ ಒಂದು ವಿಷಯನ ಸಿಂಪಲ್ಲಾಗಿ ಹೇಳೋದನ್ನು ಸ್ವಲ್ಪ ಬೇರೆ ರೀತಿ ಹೇಳೋದು. ಕನ್ನಡದಲ್ಲೂ ಅದಿದೆ, ರೈಟ್? ತೀರಾ ಈಗ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಎಕ್ಸಾಂಪಲ್ಸ್ ಆಫ್ ಡಿಸ್ಟೆನ್ಸಿಂಗ್, ನಾವು ಇದರಲ್ಲಿ ತಗೊಳ್ಳೋದು ಡಿಸ್ಟೆನ್ಸಿಂಗ್. ಡಿಸ್ಟೆನ್ಸಿಂಗ್ ಅಂದರೆ ಏನು ಅನ್ನೋದನ್ನು ನೋಡೋಣ. ಡಿಸ್ಟೆನ್ಸಿಂಗ್ ಅಂದರೆ, so let's see some examples. Examples ನೋಡಿ, ಇಲ್ಲಿ ನೋಡಿ. There seems to be an issue with your account. There seems to be an issue with your account. Next ನೋಡಿ, it looks like the report wasn't submitted. It looks like the report wasn't submitted. Next, I think we should consider other options. I think we should consider other options. ಏನು ಅಂತ ವಿಶೇಷವಾಗಿ ಈ ಸೆಂಟೆನ್ಸ್ಗಳಲ್ಲಿ ಏನಿದೆ, ಈ ಮೂರು ಸೆಂಟೆನ್ಸ್ಗಳಲ್ಲಿ, ಇನ್ನೂ ಕೆಲವಿದ್ದಾವೆ ಕೆಳಗಡೆ, let's see later. ಇಲ್ಲಿ ಒಂದು ಮೂರು ಸೆಂಟೆನ್ಸ್ದ ಬಗ್ಗೆ ಡಿಸ್ಕಸ್ ಮಾಡೋಣ ಫಸ್ಟಿಗೆ. ಇಲ್ಲಿ ನೋಡಿ, ಸೆಂಟೆನ್ಸ್ ಹೇಗೆ ಸ್ಟಾರ್ಟ್ ಆಗುತ್ತೆ ನೋಡಿ. There seems to be, there seems to be.
Okay, ಇಲ್ಲಿ ಹೇಗೆ ಸ್ಟಾರ್ಟ್ ಆಗುತ್ತೆ ನೋಡಿ. It looks like, it looks like. ಆಮೇಲೆ there seems to be, it looks like, I think, perhaps, it might not be, it appears you. ಈ ಥರದ್ದು ಫ್ರೇಸಸ್ಸು ಸ್ಟಾರ್ಟಿಂಗಲ್ಲಿ. ಈ ಥರ ಫ್ರೇಸಸ್ ಅಂದರೆ it's an expression, ಹೇಳುವ ಒಂದು ನಮಗೆ ಏನು ಹೇಳಬೇಕು ಅನ್ಸೋದನ್ನು ನಾವು ಬೇರೆ ಥರ ಹೇಳೋದು. ಸೊ ಇದರ ಅರ್ಥ ಏನು? There seems to be an issue with your account ಅಂದರೆ ನಿಮ್ಮ ಅಕೌಂಟ್ನಲ್ಲಿ ಏನೋ ಸಮಸ್ಯೆ ಇದೆ ಅಂತ ಅನಿಸ್ತಾ ಇದೆ. ಈ ಅನ್ನಿಸುವಿಕೆ, ಅನಿಸುವುದು, ಅದನ್ನು ನೀವೇನೋ ಥರನೂ ಹೇಳ್ಬೋದು. I think there's an issue, I think there's an issue with your account, ಆ ಥರನೂ ಹೇಳ್ಬೋದು. But there seems to be, seems to be ಈ ಫ್ರೇಸಸನ್ನು ಬಳಸಿದ್ರೆ ಅದು ನಿಮ್ಮದು ಅಡ್ವಾನ್ಸ್ ಲೆವೆಲ್ ಇಂಗ್ಲೀಷ್ ಆಗುತ್ತೆ. There seems to be an issue with your account, ನಿಮ್ಮ ಅಕೌಂಟಲ್ಲಿ ಏನೋ ಸಮಸ್ಯೆ ಇರೋ ಥರ ಅನ್ನಿಸ್ತಾ ಇದೆ. ಸೊ ಇದನ್ನು ಕನ್ನಡದಲ್ಲಿ ನೋಡಿ ನಾವು ಎರಡು ಥರ ಹೇಳ್ಬೋದು. ಅಕೌಂಟಲ್ಲಿ ಏನೋ ಪ್ರಾಬ್ಲಮ್ ಇದೆ ಒಂದು, ಓ ನಿಮ್ಮ ಅಕೌಂಟಲ್ಲಿ ಏನೋ ಪ್ರಾಬ್ಲಮ್ ಇದೆ, ಈ ಥರ ಹೇಳ್ಬೋದು ಕ್ಯಾಶುವಲ್ ಆಗಿ ಹೇಳೋದಾದರೆ. ಇದನ್ನೇ ಸ್ವಲ್ಪ ನಾವು ಬೇರೆ ಥರ ಹೇಳೋದಾದರೆ ಕನ್ನಡದಲ್ಲೇ, ಬಹುಶಃ ನಿಮ್ಮ ಅಕೌಂಟ್ನಲ್ಲಿ ಏನೋ ಸಮಸ್ಯೆ ಇದೆ ಅಂತ ಅನ್ನಿಸ್ತಾ ಇದೆ, ಈ ಥರ ಹೇಳೋದಕ್ಕೂ ಅಕೌಂಟಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ ಹೇಳೋದಕ್ಕೂ ವ್ಯತ್ಯಾಸ ಇದೆಯಲ್ವಾ? ಸೇಮ್ ಡಿಫ್ರೆನ್ಸ್ ಇಲ್ಲೂ. ಓಕೆ, ಸೊ ಈ ಥರ ಫ್ರೇಸಸನ್ನು ನೀವು ಬಳಸೋಕ್ಕೆ ಕಲಿಬೇಕು. ಆವಾಗಲೇ ನಿಮ್ಮದು English advance level, high level English ಅಂತ ಕನ್ಸಿಡರ್ ಮಾಡ್ಬೋದು. ನಾವು it looks like the report wasn't submitted. It looks like the report wasn't submitted ಅಂದರೆ ಏನರ್ಥ? See, the report is not submitted. ರಿಪೋರ್ಟನ್ನು submit ಮಾಡಲಾಗಿಲ್ಲ. ಈಗ ಇದನ್ನು ನೀವು ಇನ್ನೊಂದು ಥರ ಹೇಳೋದಾದರೆ it looks like ಅಂದರೆ ಅದನ್ನು ಕ್ಯಾಶುವಲ್ ಆಗಿ ಹೇಳ್ದೇ, ಡೈರೆಕ್ಟಾಗಿ ಹೇಳ್ದೇ ಅದನ್ನು ಬೇರೆ ಥರ ಹೇಳೋದು. ಸಿ, ಬೇರೆ ಥರ ಅಂದರೆ ಡೈರೆಕ್ಟ್ ಅಲ್ಲ, ಇಂಡೈರೆಕ್ಟಾಗಿ ಹೇಳೋದು, ಬಟ್ ಅದನ್ನು ಹೇಳಬೇಕಾದ್ರೆ ಸ್ವಲ್ಪ ಪೊಲೈಟ್ನೆಸ್, ವಿನಯತೆಯಿಂದ ಹೇಳೋದು. It looks like the report wasn't submitted. ಈಗ ನೀವೇನೋ ರಿಪೋರ್ಟ್ ಸಬ್ಮಿಟ್ ಮಾಡಿರ್ತೀರಾ, ನೀವು ಆಫೀಸಲ್ಲಿ ಹೋಗಿ ಕೇಳ್ತೀರಾ ಅಥವಾ ಎಲ್ಲಾದರೂ ಗೌರ್ಮೆಂಟ್ ಕಚೇರಿಯಲ್ಲಿ ಕೇಳ್ತೀರಾ, ಸರ್ ನಾನು ಆಗಲೇ ಕೊಟ್ಟಿದ್ದೀನಲ್ಲ ರಿಪೋರ್ಟ್ ಎಲ್ಲ, ಮತ್ತೇನು ಯಾಕದು ಫೈಲ್ ಮೂವ್ ಆಗಿಲ್ಲ ಅಂತ ಕೇಳಿದ್ರೆ ಅವರು ನಿಮಗೆ ಈ ಥರ ಗೌರ್ಮೆಂಟ್ ಆಫೀಸಲ್ಲಿ ಯಾರೂ ಈ ಥರ ಹೇಳೋದಿಲ್ಲ, but still it looks like the report wasn't submitted ಅಂದರೆ ರಿಪೋರ್ಟ್ ಸಬ್ಮಿಟ್ ಆಗಿಲ್ಲ ಅನ್ನಿಸ್ತಾ ಇದೆ. ಓಕೆ, ನಾವು I think we should consider other options. I think we should consider other options ಅಂದರೆ ಏನರ್ಥ? ಸೊ ನನಗನ್ಸುತ್ತೆ ನಾವು ಬೇರೆ ಆಪ್ಷನ್ನ, ಬೇರೆ ಆಯ್ಕೆಗಳನ್ನು ಸಹ ಪರಿಗಣಿಸಬೇಕು.
ಬೇರೆ ಆಯ್ಕೆಗಳನ್ನು ಸಹ ಪರಿಗಣಿಸಬೇಕು, ಅದೊಂದನ್ನು ಮಾತ್ರ ಅಲ್ಲ, ಬಹುಶಃ ತಪ್ಪಾಗಿರ್ಬೋದು ಆ ರೀತಿ. ಓಕೆ, ಸೊ ಸ್ವಲ್ಪ ಪೊಲೈಟಾಗಿ ಹೇಳೋದು. ಹಾಗೆ ನೋಡಿ, mistakes were made during the meeting. ಆಮೇಲೆ ಮೀಟಿಂಗಲ್ಲಿ ಏನೋ ತಪ್ಪಾಗಿರುತ್ತೆ, ಅದನ್ನು ಆ ಮೀಟಿಂಗಲ್ಲಿ ಅದು ಮಾಡಿಬಿಟ್ರು ಇದು ಮಾಡಿಬಿಟ್ರು ಅಂತ ಹೇಳೋದ್ರ ಬದಲು actually mistakes were made during the meeting, ಮೀಟಿಂಗಲ್ಲಿ ಸ್ವಲ್ಪ ಮಿಸ್ಟೇಕ್ಗಳಾದವು ಅಂತ ಅದನ್ನು ಸಾಫ್ಟಾಗಿ ಹೇಳೋದು. Perhaps we could reschedule the appointment. Perhaps we could reschedule the appointment. ಬಹುಶಃ ನಾವು ಅಪಾಯಿಂಟ್ಮೆಂಟನ್ನು ರೀಸ್ಕೆಡ್ಯೂಲ್ ಅಂದರೆ ಇನ್ನೊಮ್ಮೆ ಅದನ್ನು ಟೈಮ್ ಫಿಕ್ಸ್ ಮಾಡ್ಬೋದಲ್ವಾ. ನೆಕ್ಸ್ಟ್ ನೋಡಿ, it might not be the best time to call him. Okay, ಆತನಿಗೆ ಅವ್ನಿಗೆ ಈಗಲೇ ಕಾಲ್ ಮಾಡೋಣವಾ ಅಥವಾ ಅವ್ರಿಗೆ ಈಗಲೇ ಕಾಲ್ ಮಾಡೋಣವಾ ಅಂತ ಕೇಳಿದ್ರೆ, ಬೇಡ ಈಗ ಬೇಡ, ಬೇಡ ಈಗ ಬೇಡ, ಈಗ ಕಾಲ್ ಮಾಡೋದು ಬೇಡ ಅಂತ ಡೈರೆಕ್ಟಾಗಿ ಹೇಳೋದ್ರ ಬದಲು ನೀವು ನಿಮ್ಮ ಒಪಿನಿಯನ್ನ ಈ ಥರ ಹೇಳ್ಬೋದು, it might not be the best time to call him. ಬಹುಶಃ ಈಗ ಅವನಿಗೆ ಕಾಲ್ ಮಾಡೋದು ಸರಿಯಾದ ಸಮಯ ಅಲ್ಲ ಅಂತ ನನಗನ್ಸುತ್ತೆ. ಓಕೆ, ಸೊ ಅರ್ಥ ಆಯ್ತಲ್ಲ ನಿಮಗೆ? ಸೊ ಈ ಥರ ಫ್ರೇಸಸ್ಸನ್ನು ಬಳಸಿದಾಗ ಏನಾಗುತ್ತೆ, ನಿಮ್ಮ ಇಂಗ್ಲೀಷ್ದು ಲೆವೆಲ್ ಇದೆಯಲ್ಲ ಇಂಪ್ರೂವ್ ಆಗುತ್ತೆ, ಫ್ಲೂಯೆನ್ಸಿನೂ ಇರುತ್ತೆ, ಆಮೇಲೆ ಸ್ಟ್ಯಾಂಡರ್ಡ್ ಆಗಿರುತ್ತೆ ಇಂಗ್ಲೀಷ್. ಓಕೆ, ಸೊ ಇದನ್ನು ಎಲ್ಲೆಲ್ಲಿ ನಾವು ಬಳಸಬೇಕು? ಉದಾಹರಣೆಗೆ ಏನಿದರ ಉದ್ದೇಶ ನೋಡಿ, distancing versus direct language. Distancing ಅಂದರೆ ಅದೇ ನಾವು ಹೇಳುವ ಡೈರೆಕ್ಟಾಗಿ ಹೇಳೋದನ್ನು ಬೇರೆ ಥರ ಹೇಳೋದು. ಡಿಸ್ಟೆನ್ಸ್ ಅಂದರೆ ಆ ಒಂದು ಅಂತರವನ್ನು ಮೇಂಟೈನ್ ಮಾಡೋದು, ಆ ಲೆಕ್ಕದಲ್ಲಿ ಬರುತ್ತೆ. ಈಗ ಡೈರೆಕ್ಟಾಗಿ ನೋಡಿ, ಡೈರೆಕ್ಟಾಗಿ ಏನು ಹೇಳ್ತಾರೆ, you are wrong, ಇಲ್ಲ ನೀನು ಹೇಳಿದ್ದು ತಪ್ಪು ಅಂತ ಹೇಳೋದನ್ನು ನೀವು ಹೆಂಗೆ ಹೇಳ್ಬೋದು? There might be a misunderstanding, there might be a misunderstanding. ಇಲ್ಲ ನೀವು ಹೇಳಿದ ತಪ್ಪು ಅಂತ ಡೈರೆಕ್ಟಾಗಿ ನೀವು ಹೇಳೋದ್ರ ಬದಲು ಬಹುಶಃ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ, ನೀವೇನೋ ಅಂದ್ಕೊಂಡಿದ್ದೀರಾ ಹಾಗೆ ಹೇಳ್ಬೋದಲ್ವಾ. ಲೈಕ್ I forgot, ಇದು ಡೈರೆಕ್ಟಾಗಿ I forgot. ಏನೋ ನೀವು ಮಾಡೋಕ್ಕೆ ಹೇಳಿದೆ, ನಾನು ಮರ್ತೋದೆ ಅಂತ ಹೇಳೋದ್ರ ಬದಲು ನೀವು ಹೆಂಗೆ ಹೇಳ್ಬೋದು, it seems the task was missed. ಬಹುಶಃ ಆ ಟಾಸ್ಕ್ ಮಿಸ್ ಆಯಿತು ಅಂತ ಅನಿಸುತ್ತೆ. It seems, it appears, it looks like, there might be, there seems to be, ಈ ಥರ ಎಲ್ಲ ಯೂಸ್ ಮಾಡೋದ್ರಿಂದ ನಿಮ್ಮ ಇಂಗ್ಲೀಷು ಸಾಫ್ಟ್ ಅಂತ ಅನಿಸುತ್ತೆ, ಪೊಲೈಟ್ ಅಂತ ಅನಿಸುತ್ತೆ, ಆ್ಯಂಡ್ it's standard. Okay, ಡೈರೆಕ್ಟಾಗಿ ಹೇಳೋದು you are wrong, ನೀನು ತಪ್ಪು ಮಾಡಿದೆ, I forgot, ನಾನು ಮರ್ತೋದೆ, you didn't finish it, ನೀನು ಅದನ್ನು ಮುಗಿಸ್ಲಿಲ್ಲ, ಹಿಂಗೆ ಡೈರೆಕ್ಟಾಗಿ ಹೇಳೋದ್ರ ಬದಲು ಅದನ್ನು ಹೇಳುವ ರೀತಿ ಚೇಂಜ್ ಮಾಡಿದ್ರೆ ಅದರದ್ದೇ ಆದ ಒಂದು ಇದಿರುತ್ತೆ ಅಲ್ವಾ. ನಾವು you didn't finish it, it looks like it's not finished yet.
ನೀನು ಅದನ್ನು ಮುಗಿಸ್ಲಿಲ್ಲ, ಅದ್ಯಾಕೋ ಇನ್ನೂ ಮುಗ್ದಿರೋ ಥರ ಕಾಣ್ತಾ ಇಲ್ಲ ಅಂತ ಹೇಳಿದ್ರಾಯ್ತಲ್ವಾ? It looks like it's not finished yet. ಅದ್ಯಾಕೋ ಇನ್ನೂ ಮುಗ್ದಿರೋ ಥರ ಕಾಣ್ತಾ ಇಲ್ಲ. ಚೆನ್ನಾಗಿದೆಯಲ್ವಾ? ಎಸ್. ನಾವು you broke the vase. ನೀನು ಆ ವಾಸನ್ನು ಒಡೆದಾಕಿದೆ. ಅದನ್ನು ಹೇಗೆ ಹೇಳ್ಬೋದು? It appears the vase is broken. ಮನೇಲಿ ಏನೋ ಒಂದು ಒಡೆದೋಗಿರುತ್ತೆ, ಡೈರೆಕ್ಟಾಗಿ ನೀವು ಹೇಳೋದು, ಯಾರು ಹೊಡೆದಾಕಿದ್ರು, ನೀನು ಹೊಡೆದಾಕಿದ್ದು, ಅವ್ರು ಹೊಡೆದಾಕಿದ್ರಾ, ನೀನು ಹೊಡೆದಾಕಿದ್ಯಾ ಅಂತ ಹೇಳೋದ್ರ ಬದಲು ವಾಸ್ ಯಾಕೋ ಒಡೆದು ಹೋಗಿರೋ ಥರ ಕಾಣ್ತಾ ಇದೆಯಲ್ಲ ಅಂತ ಹೇಳಿದ್ರೆ ಏನು ವ್ಯತ್ಯಾಸ ಇದೆ ಅದು? ಅದೇ ಇಲ್ಲೂ ಇರೋದು. ಓಕೆ, it appears, appears ಅಂದರೆ ಗೋಚರಿಸುವುದು, ಕಾಣಿಸ್ತಾ ಇದೆ. It appears the vase is broken. Okay, next ನೋಡಿ, I can't do it. I can't do it, ನನಗೆ ಅದು ಮಾಡೋಕ್ಕಾಗಲ್ಲ ಅಂತ ಹೇಳೋದನ್ನು ನೀವು ಹೆಂಗೆ ಹೇಳ್ಬೋದು? I am not sure I'll be able to manage. I am not sure, ಕಾಣಿಸ್ತಾ ಇಲ್ವಾ? I am not sure I'll be able to manage. ನಾನಿದನ್ನು manage ಮಾಡೋಕ್ಕೆ ನನಗಾಗುತ್ತೆ ಅಂತ ನನಗೆ ಅನಿಸ್ತಾ ಇಲ್ಲ. I can't do it ಅಂತ ಡೈರೆಕ್ಟಾಗಿ ನನಗಾಗಲ್ಲ, ನಾನಿದನ್ನು ಮ್ಯಾನೇಜ್ ಮಾಡ್ತೀನೋ ಅಂತ ನನಗೆ ಅನಿಸ್ತಾ ಇಲ್ಲ. ಈ ಥರ ಹೇಳೋದಕ್ಕೂ ಏನು ವ್ಯತ್ಯಾಸ ಇದೆ? Right, that's your mistake, ಅದು ನಿನ್ನ ತಪ್ಪು, ನಾನೇನು ಮಾಡಲಿ? ಅದನ್ನು a mistake seems to have happened. ಏನೋ ಮಿಸ್ಟೇಕ್ ಆಗಿರುತ್ತೆ, ಏನೋ ಮಿಸ್ಟೇಕ್ ಆದಂಗಿದೆ, ಏನೋ ತಪ್ಪಾದಂಗಿದೆ ಅಂತ ಅಂದರೆ ಅದು ನಿಂದೇ ತಪ್ಪು ಅಂತ ಹೇಳೋದ್ರ ಬದಲು ಏನೋ ತಪ್ಪಾದಂಗಿದೆಯಲ್ಲ, a mistake seems to have happened. ಇನ್ನೊಂದು next, you must do it now. You must do it now. ನೀನು ಅದನ್ನು ಈಗಲೇ ಮಾಡಬೇಕು. ಈಗ ಅದನ್ನು ಹೇಗೆ ಹೇಳ್ಬೋದು ಅಂದರೆ, perhaps now would be a good time to do it. Okay, ಇದೇನು ಹೇಗೆ ಹೇಳ್ಬೋದು ನೋಡಿ, perhaps now would be a good time to do it. You must do it now. ಅದ್ರ ಬದಲು ನೀವು ಹೇಗೆ ಹೇಳ್ಬೋದು, ಬಹುಶಃ, ಪರ್ಹ್ಯಾಪ್ಸ್, ಬಹುಶಃ ಅದನ್ನು ಮಾಡಲಿಕ್ಕೆ ಇದು ಸರಿಯಾದ ಸಮಯ. Perhaps now would be a good time to do it. Okay, ಅರ್ಥ ಆಗ್ತಿದೆಯಲ್ವಾ? ಸೊ ಈ ಥರದ್ದು ನೀವು ಫ್ರೇಸಸ್ ನೀವು ಬಳಸೋದ್ರಿಂದ ನಿಮ್ಮ ಇಂಗ್ಲೀಷು ಅಡ್ವಾನ್ಸ್ ಲೆವೆಲಿಗೆ ಹೋಗುತ್ತೆ, ಚೆನ್ನಾಗೂ ಇರುತ್ತೆ, ಸಾಫ್ಟಾಗೂ ಇರುತ್ತೆ. ಇದು ನೀವು ಬಳಸಲೇಬೇಕು ಅಂತಿದ್ದು ಅಂದರೆ ನಿಮ್ಮ ಲೆವೆಲ್ ಆಫ್ ಇಂಗ್ಲೀಷನ್ನು ಇನ್ನೂ ಸ್ವಲ್ಪ ಮೇಲೆ ಮೇಲೆ ತೊಗೊಂಡು ಹೋಗಬೇಕು ಅಂತಿದ್ದರೆ you have to do it. Otherwise ಕಲೀಲೇಬೇಕು ಅಂತ ಕಡ್ಡಾಯ ಇದೆಯಾ? ಕಡ್ಡಾಯ ಇದೆ ಅಂತಲೇ ಪ್ರತಿಯೊಬ್ಬರು ಕಲೀಲಿ ಅಂತಲೇ ನಾನು ಹೇಳೋದು. ಆದರೆ ಕಲಿಯೋಕ್ಕೆ ಕಷ್ಟ ಆಗುತ್ತಲ್ಲ, ಇದೆಲ್ಲ ಹೇಗೆ ನೆನ್ಪಿಟ್ಕೊಳ್ಳೋದು? Through usage. ನೀವು ಹೇಗೆ ಯೂಸ್ ಮಾಡ್ತೀರಾ, ಬರೀತೀರಾ, ಓದ್ತೀರಾ, ಪದೇ ಪದೇ ಕೇಳ್ತೀರಾ, ವಿಡಿಯೋ ಪದೇ ಪದೇ ನೋಡ್ತೀರಾ. ಈ ವಿಡಿಯೋನ ಪದೇ ಪದೇ ನೋಡ್ರಿ, ಆವಾಗ ನಿಮಗೆ ಇದರಲ್ಲಿ ಕನ್ನಡ ಮೀನಿಂಗ್ ಡೈರೆಕ್ಟಾಗಿ ಬರೀಬೇಕಾ, ಇಲ್ಲಿ ಸೆಂಟೆನ್ಸ್ ಬರೀಬೇಕಾ ಕನ್ನಡದಲ್ಲಿ? No, it's not required. ನೀವು ಜಸ್ಟ್ ನೋಡಿಕೊಂಡು ಕೇಳಿಸ್ಕೊಂಡು ಪದೇ ಪದೇ ಕೇಳಿಸ್ಕೊಳ್ಳಿ. ನಾನು ಹೇಳೋದನ್ನು ವಿಡಿಯೋ ನೋಡ್ರಿ ಪದೇ ಪದೇ, ನೋಡೋದ್ರಿಂದ ನಿಮಗದು ಒಂದಷ್ಟು ನೆನಪಲ್ಲಿರುತ್ತೆ.
Okay, ಹಾಂ, ಎಸ್, ಆಫ್ಕೋರ್ಸ್ ಇದನ್ನು ಬೇರೆಯವ್ರು ಹೇಳಿದಾಗ ನಿಮಗೆ ಅರ್ಥ ಆಗಬೇಕು. ನೀವು ಯೂಸ್ ಮಾಡದೇ ಇದ್ರೂ ನೀವು ಬೇರೆಯವ್ರು ಹೇಳಿದಾಗ ಅರ್ಥ ಆಗಬೇಕಲ್ವಾ? ಅವ್ರು ಯಾವ ಥರ ಹೇಳ್ತಾರೆ, ಏನು ಇವ್ರು ಹೇಳ್ತಿದ್ದಾರೆ, ಇದು ಹಿಂಗೆ ಹೇಳ್ತಾರೆ, ಹಂಗೆ ಹೇಳ್ತಾರೆ. ಅದಕ್ಕೋಸ್ಕರ ಇಂಗ್ಲೀಷಲ್ಲಿ ಈ ಥರದ ಫ್ರೇಸಸ್ಸನ್ನು ಕಲೀಲೇಬೇಕು ನೀವು ಕಡ್ಡಾಯವಾಗಿ. ಓಕೆ, ಸೊ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. I hope you enjoy this video and ನಿಮಗೆ ಇಷ್ಟವಾದರೆ ಒಂದು ಲೈಕನ್ನು ಕೊಡಿ, ಎಲ್ರಿಗೂ ಶೇರ್ ಮಾಡಿ. ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿದ್ದರೆ, ಹೊಸ ಸಬ್ಸ್ಕ್ರೈಬರ್ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Okay, see in the next class. Until then, keep watching my videos. This is Anil Kumar signing off. Bye, take care.